A M S C DIRTPRIX seven ನಾಲ್ಕು ಚಕ್ರಗಳ ಆಟೋಕ್ರಾಸ್ ಈವೆಂಟ್ ಆಗಿದ್ದು, ಅಕ್ಟೋಬರ್ ಐದು ಮತ್ತು ಆರರಂದು ಬೆಳಗ್ಗೆ ಹತ್ತರಿಂದ ಸಂಜೆ ಐದು ಮೂವತ್ತರವರೆಗೆ ಮಾಗಡಿ ಹ್ಯಾಂಡ್ ಪೋಸ್ಟ್ ಬಳಿ ಆಯೋಜಿಸಲಾಗಿದೆ ಎಂದು ಅಬ್ಲೇಜ್ ಮೋಟಾರ್ ಸ್ಪೋರ್ಟ್ಸ್ ಕ್ಲಬ್ನ ಮುಖ್ಯಸ್ಥರಾದ ಧನುಷ್ ಅವರು ತಿಳಿಸಿದರು.
ನಮಸ್ತೆ, ನನ್ನ ಹೆಸರು ಧನುಷ್ ಅಂತ, ಅಬ್ಲೇಜ್ ಮೋಟಾರ್ ಸ್ಪೋರ್ಟ್ಸ್ ಕ್ಲಬ್ನ ಜನರಲ್ ಸೆಕ್ರೆಟರಿ. ಸೊ ಇವತ್ತಿಗೆ ಎಲ್ಲ ಸೇರಿದೀವಿ ಅಂತ ಒಂದು ಒಂದು Dirt Prix seven four wheel auto cross ಅಂತ ಹೇಳಿ ಒಂದು ಆರ್ಗನೈಸ್ ಮಾಡ್ತಾ ಇದೀವಿ. ಇದು ಈ ವರ್ಷದ ಎರಡನೇ ಆ, ಬಾರಿ ಚಿಕ್ಕಮಂಗ್ಳೂರಲ್ಲಿ ಆರ್ಗನೈಸ್ ಮಾಡ್ತಾ ಇರೋದು. ಸೊ ಇದರಲ್ಲಿ ಬಂದು ಡಿಫ್ರೆಂಟ್ ಡಿಫ್ರೆಂಟ್ ಕ್ಯಾಟಗರೀಸ್ ಇದೆ. ಒಂದು ಸಿ ಸಿ ವೈಸ್ ಅಲ್ಲಿ ಕಾರಿಗೆ ತಕ್ಕಂತೆ ಒಂದು eight hundred C C, hundred thousand hundred C C, fourteen hundred, sixteen hundred, fourteen ಈ ತರ ಕ್ಯಾಟಗರೀಸ್ ಎಲ್ಲ. ಮತ್ತೆ ಇದರಲ್ಲಿ A M S C open ಅಂತ ಒಂದು ಕ್ಯಾಟಗರಿ ಅಂತ ಮಾಡಿದೀವಿ. ಲೈಕ್ ಇದರಲ್ಲಿ ಯಾವ ಗಾಡಿ ಬೇಕಾದ್ರೂ ಕೂಡ ಬಂದು ಓಡಿಸ್ಬೋದು. ಸೊ ಇದರಲ್ಲಿ ಮೇನ್ ಆಗಿ ನಮ್ದಕ್ಕೆ ಬರೋಂತ ಗಾಡಿಗಳು ಪೋಲೋ ಆಗಿರ್ಬೋದು, ಒಂದು ಹೊಸದಾಗಿ ಜಿಮ್ನಿ ಆಗಿದೆ, ಮತ್ತೆ ಜಿಪ್ಸೀಸ್ ಬರುತ್ತೆ, ಅದಾದ್ಮೇಲೆ ಹೋಂಡಾ ಸಿಟಿ. ಸೊ ಇದೆಲ್ಲ ಕಂಪ್ಲೀಟ್ ಆಗಿ race build cars, completely safety wise ಅಲ್ಲಿ ಪ್ರಿಪೇರ್ಡ್ ಆಗಿರೋ, ವೆಲ್ ಪ್ರಿಪೇರ್ಡ್ ಆಗಿರೋ ಕಾರ್ಸ್ ಮಾತ್ರ ಓಡೋದು. ಮತ್ತೆ ಇದರಲ್ಲಿ ಒಂದು ಸ್ಟಾರ್ ಆಫ್ Chikmagalur ಅಂತ ಏನ್ ಮಾಡಿದೀವಿ, ಒಂದು ನಮ್ಮ ಲೋಕಲ್ ಏಟ್ಸ್ ಹುಡುಗರಿಗೋಸ್ಕರ ಅದೊಂದು ಸ್ಪೆಷಲ್ ಕ್ಯಾಟಗರಿ ಅಂತ ಒಂದು ಮಾಡಿದೀವಿ. ಇದರಲ್ಲಿ ಬರೀ ನಾವು ಆ, ಒಂದು ಕಂಪ್ಲೀಟ್ ಆಗಿ ಇದರಲ್ಲಿ ಯಾವುದೇ ರೀತಿಯಾದ ಬೇರೆ ಕಡೆಯಿಂದ ಬಂದಿರೋರಿಗೆ ಅವಕಾಶ ಇರಲ್ಲ.
ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಹೆಚ್ಚಿನ ಸಂಖ್ಯೆಯಲ್ಲಿ ಕ್ರೀಡಾಸಕ್ತರು ಆಗಮಿಸಿ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿಕೊಡಬೇಕು ಎಂದು ಕೋರಿದರು.
ಬಟ್ ಬೇರೆ ಕಡೆಯಿಂದ ಬಂದವರಿಗೆ ಎಲ್ಲಾ ಕ್ಯಾಟಗರಿಲಿ ಓಡಿಸ್ಬೋದು, ಒಂದು ಕ- ಒಂದು ಕ್ಲಾಸ್ ಬಿಟ್ಟು. ಸೊ ಇಲ್ಲಿ ನಮ್ದಕ್ಕೆ ಬರ್ತಾ ಇರೋದು ಬೇರೆ ಬೇರೆ ಒಂದು ನ್ಯಾಷನಲ್ ಚಾಂಪಿಯನ್ಸ್ ಎಲ್ಲ ಬರ್ತಾ ಇದೆ, ಸೈಯದ್ ಸಲ್ಮಾನ್ ಅಂತ, ಮತ್ತೆ ಐಮನ್ ಅಹಮದ್ ನಮ್ಮ ಲೋಕಲ್ ಏಟ್. ಸೊ ಅವ್ರದ್ದು ಕೂಡ ಒಂದು ಟೀಮ್ ಬರ್ತಾ ಇದೆ. ಅದಾದ್ಮೇಲೆ ಆ, ನಮಗೆ ತುಂಬಾ ಕಡೆಯಿಂದ ಎಂಟ್ರೀಸ್ ಕೂಡ ಬಂದಿದೆ. ಒಂದು ಕೇರಳದಿಂದ, ತಮಿಳ್ನಾಡಿಂದ, ಗೋವಾಯಿಂದ, ಮುಂಬೈಯಿಂದ, ಡೆಲ್ಲಿಯಿಂದ, ಮತ್ತೆ ಮೇಘಾಲಯದಿಂದ ಒಬ್ಳು ಹುಡುಗಿ ಬರ್ತಾ ಇದ್ದಾರೆ. ಸೊ ಅವ್ರದ್ದು ಒಂದು ಗೌರ್ಮೆಂಟ್ ಇಂದಾನೇ ಅವರ ಇದೊಂದು ಹೇಳಕ್ ಇಷ್ಟಪಡ್ತೀನಿ, ಒಂದು ಒಂದು ವೆಲ್ ಅಪ್ರಿಶಿಯೇಟೆಡ್ ಒಂದು ಮೇಘಾಲಯ ಗೌರ್ಮೆಂಟ್ ಅವರೇ ಕಂಪ್ಲೀಟ್ ಆಗಿ ಸ್ಪಾನ್ಸರ್ ಮಾಡಿ ಅವರಿಗೆ ಒಂದು ಫಿಬಿ ಅಂತ ಒಬ್ಳು ಹುಡುಗಿಗೆ ಕಂಪ್ಲೀಟ್ ಆಗಿ ಸ್ಪಾನ್ಸರ್ ಮಾಡಿ ಇರೋದು. ಸೊ ಅವರು ಇಡೀ ಎಲ್ಲೆಲ್ಲಿ ಏನೇನ್ ಇವೆಂಟ್ ಎಲ್ಲ ನಡೆಯುತ್ತೆ, ಮೋಟರ್ ಸ್ಪೋರ್ಟ್ ಇಂದ ಒಂದು ರ್ಯಾಲಿ ಎಲ್ಲ ಓಡಿಸಿದ್ದಾರೆ. ಇಂಡಿಯನ್ ನ್ಯಾಷನಲ್ ರ್ಯಾಲಿ ಚಾಂಪಿಯನ್ಶಿಪ್ ಗೆಲ್ಲ ಪಾರ್ಟಿಸಿಪೇಟ್ ಮಾಡ್ತಿದ್ದಾರೆ. She is one of the like leading ಅಲ್ಲಿ ಇದ್ದಾರೆ ಇವಾಗ. ಅವರು ಕೂಡ ನಮ್ದು ಇವೆಂಟಿಗೋಸ್ಕರ ಅಲ್ಲಿಂದ ಬಂದು ಆ, ಓಡಿಸ್ಬೇಕು ಅಂತ ಬಂದು ಅದೊಂದು ರಿಯಲಿ ಅಪ್ರಿಶಿಯೇಟ್ ಮಾಡ್ತೀನಿ ಅವರಿಗೂ ಕೂಡ. ಫಿಬಿ ಅವರಿಗೆ ಒಂದು ಆಮಿಫೈ ಟೀಮ್ ಇಂದ ಓಡಿಸ್ತಾ ಇರೋದು. ಇದು ಬಂದು ಐದು ಆರು ಆರನೇ ತಾರೀಕು ನಡೀತಿರೋದು. ಮುಗುಳುವಳ್ಳಿ ಇಲ್ಲಿ ಇಂದ ಒಂದ್ ಸ್ವಲ್ಪ ಮುಂದೆ, ಚಿಕ್ಕಮಂಗ್ಳೂರಿಂದ ಒಂದು ಐದು ಕಿಲೋಮೀಟರ್ ಆಗುತ್ತೆ. ಸೊ ಲೆಫ್ಟ್ ಸೈಡ್ಗೆ ಬರುತ್ತೆ, ಒಂದು ಪ್ರೈವೇಟ್ ಲ್ಯಾಂಡ್ ಅಲ್ಲಿ ನಡೀತಿರೋದು.
ಕ್ಲಬ್ನ ಸದಸ್ಯರಾದ ಯದುಕುಮಾರ್ ಅವರು ಮಾತನಾಡಿ, ವಿಜೇತರಾದವರಿಗೆ ಆಕರ್ಷಕ ಟ್ರೋಫಿ ಜೊತೆಗೆ ಕ್ಯಾಶ್ ಪ್ರೈಸ್ ಕೂಡ ನೀಡಿ ಗೌರವಿಸಲಾಗುತ್ತದೆ ಎಂದು ಹೇಳಿದರು.
ಅಬ್ಲೇಜ್ ಮೋಟಾರ್ ಸ್ಪೋರ್ಟ್ಸ್ ಕ್ಲಬ್ ಅವರು ಆಯೋಜಿಸಿರುವ Dirt Prix seven rally two thousand twenty four ಎಂಡಲ್ಲಿ event ನಡೆಸ್ತಾ ಇದ್ವಿ. Almost participants hundred plus contestants participants ಇದ್ದಾರೆ.
ಹಾಗೂ ಮತ್ತೆ ಆಲ್ ಓವರ್ ಇಂಡಿಯಾದಿಂದ ಎಲ್ಲ ರಾಜ್ಯಗಳಿಂದ ಕಾಂಪೀಟ್ ಮಾಡ್ತಿದ್ದಾರೆ ಕಾಂಪಿಟೆಂಟ್ಸು ಕಾಂಪಿಟೇಟರ್ಸು. ಸೊ ಹಂಗಾಗಿ Chikmagalur ಜನತೆ ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಬೇಲೂರು ರಸ್ತೆಯಲ್ಲಿರುವ ಮುಗುಳುವಳ್ಳಿ ಅನ್ನೋ ಒಂದು ಆ, ಊರಿನ ಅಲ್ಲಿ ಗ್ರಾಮದಲ್ಲಿರುವಂಥ ಒಂದು ಗ್ರೌಂಡಲ್ಲಿ, ಪ್ರೈವೇಟ್ ಗ್ರೌಂಡಲ್ಲಿ we are running this rally. So Ablaze Motor Sports Club ಅವರಿಗೆ ಒಂದು ಧನ್ಯವಾದಗಳನ್ನ ಹೇಳ್ತಾ, ಗುಡ್ ಲಕ್ ಹೇಳ್ತಾ, ಪತ್ರಕರ್ತರು ದಯವಿಟ್ಟು ಸಹಕಾರ ಕೊಡಬೇಕು. Chikmagalur ಇನ ಜನತೆ ದಯವಿಟ್ಟು ಈ ಈವೆಂಟ್ ಅನ್ನ ನೋಡ್ಲಿಕ್ಕೆ ಬರಬೇಕಾಗಿ ತಮ್ಮಲ್ಲಿ ವಿನಂತಿಸಿಕೊಳ್ಳುತ್ತಿದ್ದೇವೆ.
ಸುದ್ದಿಗೋಷ್ಠಿಯಲ್ಲಿ ಮಲ್ಲಿಕಾರ್ಜುನ್, ಕುಶಾಲ್ ಉಪಸ್ಥಿತರಿದ್ದರು.